ವಿಜಯಪುರ ಜಿಲ್ಲೆಯ ತಾಳಿಕೋಟಿ ತಾಲೂಕಿನ ಸುಕ್ಷೇತ್ರ ಕಲಕೇರಿ ಗ್ರಾಮದ ಭಾಗ್ಯವಂತಿ ದೇವಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ ನಡೆಯುವ ಸಿಡಿಯಾಟ ಸಂಪ್ರದಾಯವು ದೀಪಾವಳಿ ನಂತರ ಮತ್ತೆ ಪ್ರಾರಂಭವಾಗಿದೆ. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಬೇಡಿದ ಹರಕೆಯನ್ನು ತೀರಿಸುವ ದೃಶ್ಯಗಳು ಇಂದು ಕಾಣಿಸಿಕೊಂಡವು. ಭಕ್ತರು ತಮ್ಮ ಮನದ ಆಸೆಗಳಿಗಾಗಿ ಭಾಗ್ಯವಂತಿ ತಾಯಿಗೆ ಹರಕೆಯನ್ನು ಬೇಡುವರು. ಆ ಹರಕೆ ಪೂರ್ಣಗೊಂಡ ನಂತರ ಸಿಡಿಯಾಡುವ ಮೂಲಕ ತಾಯಿಗೆ ಧನ್ಯವಾದ ಸಲ್ಲಿಸುವುದು ಈ ಗ್ರಾಮದ ಶತಮಾನಗಳ ಸಂಪ್ರದಾಯವಾಗಿದೆ. ಪ್ರತಿ ವರ್ಷ ಕಾರ್ತೀಕ ಹುಣ್ಣಿಮೆಗೂ ಮುನ್ನ ಸಿಡಿಯಾಟ ನಿಲ್ಲಿಸಿ ದೀಪಾವಳಿ ಅಮಾವಾಸ್ಯೆ ನಂತರ ಬರುವ ಮೊದಲನೇ ಶುಕ್ರವಾರದಿಂದ ಸಿಡಿಯಾಟ ಪುನರಾರಂಭಿಸಲಾಗುತ್ತದೆ. ದೀಪಾವಳಿ ನಂತರದ ಶುಕ್ರವಾರದಂದು ಭಾಗ್ಯವಂತಿ ದೇವಿಯ ದಿವ್ಯ ಸನ್ನಿಧಾನದಲ್ಲಿ 6 ಮಂದಿ ಭಕ್ತರು ಸಿಡಿಯಾಡುವ ಮೂಲಕ ತಮ್ಮ ಹರಕೆಯನ್ನು ತೀರಿಸಿದರು. ಶ್ರೀ ಭಾಗ್ಯವಂತಿ ದೇವಿ ಮಹಾರಾಜ್ ಕಿ ಜೈ ಎಂಬ ಘೋಷವಾಕ್ಯಗಳ ನಡುವೆ ಭಕ್ತರ ಭಕ್ತಿಭಾವನೆ ತುಂಬಿತ್ತು. ದೇವಾಲಯದ ಪೂಜಾರಿ ಬಸಪ್ಪ ಮೋಪುಗಾರ್ ಹಾಗೂ ಅವರ ಧರ್ಮಪತ್ನಿ ಮಹಾದೇವಿ ಮೋಪುಗಾರ್ ಅವರ ನೇತೃತ್ವದಲ್ಲಿ ಪ್ರತಿದಿನದ ದಾಸೋಹ ವ್ಯವಸ್ಥೆ ನಡೆಯುತ್ತಿದ್ದು, ಅನೇಕ ಭಕ್ತರು ಬಂದು ಭಾಗ್ಯವಂತಿ ತಾಯಿಯ ಆಶೀರ್ವಾದ ಪಡೆಯುತ್ತಿದ್ದಾರೆ. ಭಕ್ತರು ತಮ್ಮ ಮನದ ಇಷ್ಟಾರ್ಥಗಳು ತಾಯಿಯ ಕೃಪೆಯಿಂದ ಸಿದ್ಧವಾದವು ಎಂದು ಸಂತೋಷ ವ್ಯಕ್ತಪಡಿಸಿ ತಾಯಿಗೆ ಸಿಡಿಯಾಡುವ ಮೂಲಕ ಧನ್ಯವಾದ ಸಲ್ಲಿಸಿದರು. ಭಕ್ತಿಯ ಶಕ್ತಿ, ನಂಬಿಕೆಯ ಬೆಳಕು, ಈ ಎರಡನ್ನೂ ಒಂದಾಗಿಸುವ ಭಾಗ್ಯವಂತಿ ತಾಯಿಯ ಸಿಡಿಯಾಟ ಸಂಪ್ರದಾಯ ಕಲಕೇರಿಯಲ್ಲಿ ಭಕ್ತಿಭಾವದಿಂದ ಮುಂದುವರೆದಿದೆ. ವರದಿ SCN TV news, Kalakeri, Maibuba Basha Managoli.
ಬೇಡ್ಕೊಂಡಿದ್ದೀನ್ರಿ. ನನ್ನ ಹಳೆ 2 ವರ್ಷ ಬಿಡಿಸಿದ್ದ, ಹೋದ ವರ್ಷ ಆರಾಮ್ ತೆಪ್ತು. ಕೊಟ್ಟ ಮಾತು ತೆಪ್ಪಲ್ಲವ, ನಾ ಆಡ್ತೀನಿ ಅಂತ ಬೇಡ್ಕೊಂಡೀನಿ. ಇದುವರೆಗೆ ನನ್ನ ಬೆನ್ನು ಬ್ಯಾನಾಗಿತ್ತು. ಇವತ್ತಿನಿಂದ ನನ್ನ ಬೆನ್ನು ಕಮ್ಮಿ ಆಗ್ಯದ. ಲಿಸ್ಟ್ ಕೊಟ್ಟು ಹೋದಗಳೇನು ಆರಾಮಾಗೈತ್ರಿ.
ನಿಮ್ ಕೆಲಸ ಆಗ್ಯದ? ತಾಯಿಗೆ ಏನಂತ ಬೇಡ್ಕೊಂಡಿದ್ರಿ ಹರಕೆ?
ನಾವು ಹೆಣ್ಮಗಳಿಗೆ ನೌಕರ ಗಂಡಸ ಮಗ ಗಂಡ ಸಿಗಲಿ ಅಂತ ಬೇಡ್ಕೊಂಡಿದ್ವಿ.
ಆಗ್ಯದ್ರಿ? ಯಾವ್ರವ್ರಿ? ಹರಕೆ ಏನು ಬೇಡ್ಕೊಂಡಿದ್ರಿ ತಾಯಿಗೆ?
ನಮ್ಮ ಪರಿಸ್ಥಿತಿ ಬಡವ್ರು ಇತ್ರಿ, ನಾವು ಚಲೋ ಆಗ್ಬೇಕು, ನಮ್ಮ ಮಕ್ಕಳಿಗೆ ನೌಕರಿ ಆಗ್ಬೇಕು.
ಆಗ್ಯದ ಕೆಲಸ? ನಿಮ್ಮ ಹೆಸರು?
ಗಂಡು ಮಗು ಆಗ್ಬೇಕು, ಸಿಡಿ ಆಡ್ಬೇಕು ಅಂತ ಬೇಡ್ಕೊಂಡಿವಿ.
ಇವ್ರಿಗೆ ನಮ್ಮ ಗಂಡಸ ಮಗ ಹುಟ್ಟಬೇಕು, ನಾ ಸಿಡಿ ಆಡ್ತಂತ ಬೇಡ್ಕೊಂಡದ. ಗಂಡ ಮಗ ಹುಟ್ಟ್ಯಾನ, ಸಿಡಿ ಆಡ್ತಾನ. ಭಾಗ್ಯವಂತಿ.
ಏನ್ ಬೇಡ್ಕೊಂಡ್ರಿ ತಾಯಿಗೆ ಹರಕೆ?
ನಮ್ಮ ಮೈಯಾಗಿಂದು ಹೋಲಿ ಅಂತ ಬೇಡ್ಕೊಂಡಿದ್ದೀವಿ ರೀ, ಅದು ಹೋಗೈತ್ರಿ. ಅದಕ್ಕೆ ಆಡಕ್ಕೆ ಬಂದೀನಿ ಸಿಡಿ.
ಪೂರಾ ಕಡಿಮೆ ಆಗ್ಯದ?
ಹಾಂ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ದೇವೇಂದ್ರ.
ನಿನ್ನ ಮಕ್ಕಳಿಗೆ ನೌಕರಿ ಆಗ್ಬೇಕು. ಎಷ್ಟು ಮಂದಿಗೆ?
ಸಂಸಾರ ಚಲೋ ಆಗ್ಲಿ.
ಹಳ್ಯಾಗ ಹಾ ಸಿಕ್ಕದ ಯಾವ್ರ? ಬೊಮ್ಮನ್ಜೋಗಿ. ಇವ್ರ ಹಳೆಯಾಗ ಮಗಳ ಗಂಡ ಹಳೆಯಾಗ ಗೌರ್ಮೆಂಟ್ ನೌಕರಿ ಸಿಗ್ಲಿ. ನಾದಿನಿ ಗಂಡ, ನಾದಿನಿ ಗಂಡಗ ಗೌರ್ಮೆಂಟ್ ನೌಕರಿ ಸಿಡಿ ಆಡ್ತಂತ ಬೇಡ್ಕೊಂಡ ಆತ. ಅವ್ ನೌಕರಿ ಸಿಕ್ಕದ, ಸಿಡಿ ಆಡ್ತಾವ.
ಇನ್ನೊಂದು ಅಕ್ಷರ ಹೇಳ್ತಂಗಿ, ಇನ್ನೊಂದು ಅಕ್ಷರ.
ಅವ್ರು ಇದು ಮಾಡೋಕ ನಿಂದ್ರಿ ನೀವೇ.
ಶ್ರೀ ಭಾಗ್ಯವಂತಿ ಮಾತಾ ಕಿ.
ಅಮ್ಮ ತಕ್ಕೊಂಡು
ಇವರಿಗೆ ಶರೀರದ ಕಾಡಾಟ ಭಾಳ ಇತ್ತು.
ಭಾಳ ಕಾಡ್ತೈತ್ರಿ ಅದು. ಏನನ್ನ ಅಂತದ ಒಂದು ಪಿಶಾಚಿ ಕಾಡ್ತಿತ್ತು.
ಹ್ಮ್.
ಈ ಕಡೆಗೆ.